Hi friends, welcome back to our channel. ಇನಿ ಮಂಗಳವಾರ, ಜೋಕ್ಲೆಗ್ ಶಾಲೆಗೆ ರಜೆ ಕೊಡ್ತೇವೆ. ಬಸ್ ಆತೆ ಅಂಚೆ ಇನಿ ಬಂಟ್ವಾಳ ತಾಲೂಕು ರಜೆ ಕೊಡ್ತೇವೆ. ಇನ್ನು ಒಂದು ಎಕ್ಸಾಮ್ ಇತ್ತು ವರ್ಷನಕ್ಕೆ, ಮ್ಯಾಥ್ಸ್ ಬಾಕಿ ಅಣ್ಣ ನಾನು ಎಲ್ಲೆಗೆ ಪೋಸ್ಟ್ಪೋನ್ ಆಂಡ್. ವರ್ಷನ ಎಕ್ಸಾಮ್ ಒಂಜಿ ಆದ್ ಪೋತು. ಈತ ವರ್ಷ ಹುಷಾರಾತೆ, ಮುರನೇರ್ದು ಬೆಟರ್ ಆತೆ ಆತ. ವರ್ಷ ಚೂರುಂಡು ವೀಸಿಂಗ್, ಒಂಚೂರು ತೆಮ್ಮುಂಡು. ಬೊಕ್ಕ ಮುರನೇರ್ದು ಮಸ್ತ್ ಬೆಟರ್ ಆತೆ ಆತ. ಬರ್ಸನತೆ, ವೆದರ್ ಎಡ್ಡೆ ಕೋಲ್ಡ್ ಇಪ್ಪುಡತೆ ವೆದರ್. ಅಂಚಾದ್ ವೀಸಿಂಗ್ ದಕ್ಲೆಗ್ ಒಂತೆ ಪ್ರಾಬ್ಲಮ್ ಈ ಸೀಸನ್. ಬರ್ಸನೆ ಕಾಲೇದಿಂಚ ಏತ್ ಬರ್ಸ ಬರ್ತಂದಿಜ್ಜಿ. ಇತ್ತೆ ಒಂಜಿ ಚೂರು ದೊಂಬ ಆಪಿಲ ಕೊಂಡು ಅಂಡ ಪನಿಯರ ಆಪುಜಿ. ಅಲ್ಲಿ ನವಿಲ್ ಬುಲ್ತೊಂದುಂಡು. ಇತ್ತೆ ಒಂಚೂರು ದೊಂಬತ್ತುಂಡು, ಅಂಡ ದೊಂಬು ಬನ್ನ ಶೆಕೆ ಆಪುಂಡು. ಎಂಚಿನ ಮರಿಯಲನ್ನೇ ಗೊತ್ತಾಪುಜಿ ಈ ಸರ್ತಿದ. ಇಂಚಾನೆ ಬರ್ಸ ಇತ್ತಿನ ಪಿರ ಎಲ್ಲ ರಜೆ ಕೊರಿಯರ್ಲ ಯಾವು. ಒಂಜಿ ಒಂಜಿ ಎಕ್ಸಾಮ್ ಉಂಡು, ಆ ಒಂಜಿ ಎಕ್ಸಾಮ್ ಪೋಸ್ಟ್ಪೋನ್ ಒಂದೇ ಇಪ್ಪು. ಇಂಚಾನೆ ಬರ್ಸ ಬರ್ತಂಡ ಇತ್ತೊಂಜಿ ಕಜಿಪ್ ಮನ್ಪೊಡು. ಮೀನ್ದಾರ್ ಬರ್ಪೆರ್, ಹರಡೆ ಎಟ್ಟಿ ಉಂಡ ತೂವೊಡು. ಯಾನ್ ಮೊನ್ನೆ ತರಕಾರಿ ದರಡ ಐತಾರ ತುರೆ ತೊಂದೆ. ಅಂಚ ತುರೆಲ ಎಟ್ಟಿಲ ಮನ್ಪೊಡುಂದುಲ್ಲೆ, ತೂವೊಡು ಎಟ್ಟಿ ಉಂಡ ಅಂದರಡ. ಮೀನ್ದಾರ್ ಬತ್ತು ಪೋಯೆರ್. ಇನಿ ಎಟ್ಟಿ ಕಂದು ಜೆರ್ಗೆ ಬಂಗುಡೆ ಬೂತಾಯಿ ಬೊಕ್ಕ ಬೆರಕೆದ ಮೀನ್ ಇತ್ತೀನಿ. ಅಂಚ ಜನ ಬೊಚ್ಚು ಪಂದ್ ತೊಂಡಿಜ್ಜಿ. ಇತ್ತೆ ತುರೆಕ್ ನುಂಗೆಲ್ ಮೀನ್ ಪಾಡ್ದು ಮನ್ಪೊಡುಂದುಲ್ಲೆ. ತುರೆಲ ಎಟ್ಟಿಲ ಬೋದು, ತುರೆಲ ನುಂಗೆಲ್ ಮೀನ್ ಆಂಡ್. ಅರ್ಧ ತುರೆನ್ ಮನ್ಪುವೆ, ಅರ್ಧ ತುರೆ ದೀಪೆ. ತೂಕ ಎಟ್ಟಿ ಏಪಲ ಬತ್ತನ ಪಾಡ್ದೊಂಜಿ ರಡ್ಡ್ ದಿನ ಬುಡ್ದು ಪಂದ್. ಇನಿ ಎಟ್ಟಿಲ, ಸಾರಿ, ತುರೆಲ ನಂಗುಂಡು. ನಂಗೆ ಇತ್ತಿನ ಕೊಲತರು ನಂಗೆ ಪಾಡುವೆ.
ಕಜಿಪ್ ಮನ್ಪರಂದ್ ಪನ್ನಗ ನೆನ್ಪಾಡಿನಿ ಮಂಗಳವಾರ ಪಂದ್. ಪವರ್ ಕಟ್ ಎಂಕ್ಲೆಗ್ ಮಂಗಳವಾರ. ಅಂಚ ರಪ ರಪ್ಪ ಮಸಾಲ ಒಂಜಿ ಮಂತೆ. ಮಸಾಲ ಮಂತುದಾದಿತ್ತೆ ತುರೆಲ ನೀರುಳ್ಳಿ ಬೊಕ ಟೊಮೆಟೊ ಪಾಡ್ದ್ ಬೇಯರೆ ದೀತೆ. ಮಸಾಲ ಒಂಜಿ ರೆಡಿ ಮಂತೆ. ಯಾನ್ ಮಸಾಲೆ ಎಂಚ ಗೊತ್ತುಂಡೆ, ಪೂರ ಫ್ರೈ ಮಂತುದು ಮಿಕ್ಸಿಗ್ ಪಾಡ್ದ್ ಕಡೆದಾನಗನೆ ಯಾನ್ ಸ್ವಿಚ್ ಆಫ್ ಮನ್ಪುನಗ ಕರೆಂಟ್ಲ ಪೋಂಡು. ಅಂಚನೆ ಅಂಚನೆ ಮಾಮಿ ಎಂಕ್ ನಂಗನ್ ಕ್ಲೀನ್ ಮಂತ್ ಕೊರಿಯೆರ್. ತುರೆ ಬೇಯ್ತಿ ಬೊಕ್ಕ ಇತ್ತೆ ಅರೆಪು ಪಾಡೊಂದುಲ್ಲೆ. ತುರೆ ಬಾರಿ ಲತ್ತ್ ತುರೆ. ಯಾನ್ ಎಲ್ಯ ತುರೆ ದೆತ್ತೊಂದಿನಿ, ಐಟ್ ಒಂಜಿ ಅರ್ಧ ತುರೆ ಮಾತ್ರ ಪಾಡಿ, ಅರ್ಧ ತುರೆ ಫ್ರಿಜ್ಡ್ ದೀತೆ. ಇತ್ತೆ ಉಂದು ತುರೆ ನುಂಗೆಲ್ ಮೀನು ಉಂದು ಪೂರ ನಮ್ಮ ದುಂಬುದ ಕಜಿಪತೆ. ವರ್ಷಗೊರಾಂಡಲ ತಿನ್ಕಂದ್ ಆಪುಂಡು. ಯಾನ್ಲ ಏಪಲೊರ ಮನ್ಪುನು, ಜೋಕುಲು ತಿನ್ಪುಜೆರ್ ಪಂದ್ ಮನ್ಪುನೆ ಇಜ್ಜಿ. ಇನಿ ದಾದನ ಎಂಕೆ ತಿನ್ಕಂದಾಂಡ್. ಅಂಚ ಎಟ್ಟಿ ಬರಂದಿನೆರ್ದಾತ್ರ ಐತ ಬದಲು ನುಂಗೆಲ್ ಮೀನು ಪಾಡ್ಯೆರೆ ತಿಕ್ಕುಂಡು.
ಎಕ್ಸಾಮ್ ಬಾಕಿ ಆಯ್ತಾ ಎಲ್ಲೆಗ್ ಕಲ್ತದಾತನ. ಇನ್ನು ಎಕ್ಸಾಮ್ ಆದಾತು ಅತ್ತ ತೋರ್ತಾನಾಗ. ಉಮಿಲ್ ತುಲ್ಲ ಉಮಿಲ್.
ಪಿದಯ್ಡ್ ಬಾರಿ ಜೋರುಡೆ ಬರ್ಸ ಬರೊಂದುಂಡು. ಈ ಮೆಟ್ ಒಂಜಿ ಲಾಯ್ಕದ ಕಜಿಪು ಆಂಡ್. ಕಜಿಪು ಬಾರಿ ಶೋಕಾಂಡ್. ಪುಳಿ ಮಾತ ಪಾಡ್ದೆತೆ, ಪುಳಿ ಖಾರ ಉಪ್ಪು ಖಡಕ್ ಆದ್ ಬಾರಿ ಟೇಸ್ಟ್ ಆತುಂಡು. ಇತ್ತೆ ರಡ್ಡ್ ವನಸ್ ಮನ್ಪೊಡು. ಉಂದು ಮುರಣಿ ಸಂತೆರ್ದ್ ಟೊಮೆಟೊ ಕಂತುದಿತ್ತೆತೆ, ಐಟ್ ಒಂಜಿ ರಡ್ಡ್ ಟೊಮೆಟೊ ಹಾಳಾದಿತ್ತುಂಡು. ಅವು ಹಾಳಾಂಡ ಇಡೀ ನೀರು ಸ್ಪ್ರೆಡ್ ಆಪಿನತೆ, ಅಂಚ ಐನ್ ಕೂಡ ಕ್ಲೀನ್ ಮಂತುದು ದೆಕ್ಕುದು ಮಾತ ಸಪರೇಟ್ ಮಂತ್ ದೀಯೆ.
ಬರ್ಸ ಬರೊಂದುಂಡು. ನೀರು ಜಪ್ಪುಂತುಲೆ ಮೊಕ್ಲೆಂತುಲೆ ರಾಜರಾಣಿ ತಿನ್ಪುನಿ ಸೋಪು ಅರಿ ಆಯೋಡೆ ತೋಡ್ಡೆ ಪೋನುಲ್ಲೆ ಒರಿ ಮುಳ್ತಿನೊಂದುಲ್ಲೆ ತೋಡ್ದ ನೀರು ತುಲೆ ಇಲ್ಲದೆ ದೂರ ಪೋಪಿನಿ. ಒರ್ತಿ ಪೋಯಲು ಉಂಬೆ ಅವಳೆ ತಿನೊಂದುಲ್ಲೆ. ಕುಡೊಂಜಿ ಮುಗಾಲ್ ಪಾಡ್ದಿನ ಕುಡೊಂಜಿ ಮಲ್ಲ ಬರ್ಸ. ಅಮ್ಮ ಕಜಿಪ್ ಮಂತೊಂದುಲ್ಲೆರ್ ಲೈಡ್. ಅಮ್ಮ ಹೆಂಗ ಕಜಿಪಿ?
ತುರೆ ಬಸಳೆ, ಸಾರಿ, ತುರೆ ನುಂಗೆಲ್.
ಓ.
ನಿಕ್ಕಿಷ್ಟ ಇಜ್ಜದ?
ಎಂಕಿಷ್ಟ. ನಿಂಗೆಲ್ಲ ಮೀನು ಇಷ್ಟ ಇಜ್ಜಿ, ತೂರೆ ಇಷ್ಟ.
ಯಾನ್ಲ ವರ್ಷಲ ವನಸ್ ಮಂತೊಂದುಲ್ಲ. varshuna ಬಟ್ಟಲ್ ತೂಯರ, ಮಲ್ಲ ಬಟ್ಟಲ್. ಉನ್ಪಿನ ಒಂಜಿ ಕೈಲಂಡಲ ಆಯನ ಬಟ್ಟಲ್ ಮಲ್ಲ, ಆಯಗ್ ಇಷ್ಟ ಅವು ಬಟ್ಟಲ್ ಪಂಡ. ಎಡ್ಡೆ ವನಸ್ ಪಾಡೊಡು. ಒರ ಒರ ನೆನಪಿಜ್ಜಂದೆ ಯಾನ್ ಬೊಕ್ಕೊಂಜಿ ಬಟ್ಟಲ್ ಪಾಡುವೆ. ಅಪಗ ಒಂಜಿ ಆತ್ ಕಿರಿಕಿರಿ ಮನ್ಪುವೆ, ಎನ್ನ ಬಟ್ಟಲ್ ಇಜ್ಜ, ಎನ್ನ ಬಟ್ಟಲ್ ಇಜ್ಜ ಪಂದ್. ಆಯಗ್ ನುಂಗೆಲ್ ಮೀನ್ ಬೊಡ್ಚಿಗೆ ಖಾಲಿ ತುರೆ ಪಾಡ್ದ್ ಕೊರಿಯೆ. ತುರೆ ಬಾರಿ ಶೋಕು ಆತುಂಡು, ಪುಲ್ಪನೆ ಆತುಂಡು. ಉಪ್ಪು ಖಾರ ಮಾತ ಜಾಸ್ತಿ. ನುಂಗೆಲ್ ಮೀನುಗ್ ನಮ ಪುಲ್ಪನೆ ಜಾಸ್ತಿ, ಉಪ್ಪು ಖಾರ ಜಾಸ್ತಿ ಪಾಡುನತೆ. ಅಂಚಾದ್ ಖಡಕ್ ಆತುಂಡು. ತೂಲೆ ಪಿದಾಯ್ಡ್ ಬರ್ಸ ಬರೊಂದೇ ಉಂಡು. ಬರ್ಸ ಉಂತುನ ತೋಜುಜಿನಿ. ಈ ಮೆಟ್ಟ್ ಕುಂಟುಲ್ಲ ನುಂಗುಜಿ.
ಪೋಯ್ ಹಾಲು ಪೋಯ್ ಬಲ ಲೈಟ್.
ಫಸ್ಟ್ ಸೋಪಾಡ್ ಕುಲ್ಲೊಂದು ವನಸ್ ಮಂತೊಂದುಲ್ಲೆ. ಯಾನ್ ಮುಲ್ಪ ಡೈನಿಂಗ್ ಟೇಬಲ್ ಕುಲ್ಲುವೆ. ಐಕ್ ಚಳಿ ಆಪುಂಡ್ಗೆ ಡೋರ್ ದೆತ್ತಿತ್ತೆ, ಅಂಚ ಚಳಿ ಆಪುಂಡ್ಗೆ. ಪಿದಯ್ಡ್ ಜೋರು ಬರ್ಸ ಬರೊಂದುಂಡು. ಕುಡೊಂಜಿ ಮಲ್ಲ ಕತ್ತಲೆ ಪಾಡ್ದುಂಡು. ಬರ್ಸದ ಅವಸ್ಥೆ ದಾದಂತೆ ಗೊತ್ತಾಪುಜತೆ ಪನಿಯರೆ.
ವರ್ಷ ತುರೆ ಎಡ್ಡೆ ಆಪುಂಡ? ನುಂಗೆಲ್ ಮೀನು ಒಂಜಿ ಪೀಸ್ಲ ಬೊಡ್ಚಿ ಪಂಡ ಪೂರ ಖಾಲಿ ಆವಡಿತ್ತೆ. ತಿನ್ ನುಪ್ಪುದೊಟ್ಟಿಗೆ ತಿನ್ನೊಚ್ಚು ನುಂಗೆಲ್ ಮೀನು ಮುಳ್ಳಿತ್ತಂಡ.
ಮಾಮಿ ಪೆಲಕಾಯಿ ಮೂರೊಂದುಲ್ಲೆರ್. ಒಂಜಿ ಮುರಾನಿ ಒಂಜಿ ಪೆಲಕಾಯಿ ಕಂತಿತ್ತೆರ್ ಅವು ಇನಿ ಪರ್ಂದಿನಿ ಅಂಚ ಅವೆನ್ ಮೂರಿಯೆರ್. ಐಟ್ ಪಚ್ಚಿರ್ ಕಮ್ಮಿ, ಎಲ್ಲೆಲ್ಲ್ಯ ಪಚ್ಚಿರ್. ಎಂಕ್ಲ ಕುಂಟುದ ರಾಶಿ ತೂಲೆ, ಮೂಜಿ ದಿನತ ಕುಂಟು ಚೂರ್ಲಾ ಪಸೆ ಆಜುಜಿ. ಮಂಡೆ ಬೆಚ್ಚ ಆಪುಂಡು ಉಂದೆನ್ ತೂನ. ಒಂಜಿ ಪಸೆ ಆಜಿಂಡ ಉಲಾಯಿ ಫ್ಯಾನ್ ಗ್ ಪಾಡ್ದ್ ನುಂಗಾವೊಲಿ. ಮಸ್ತ್ ಚಂಡಿ ಇತ್ತ್ಂಡ ಅವೆನ್ ದಾದ ಮನ್ಪುನು. ಬರ್ಸ ಒಂಜಿ ದಾಯೆ ಇಂಚ ಮನ್ಪುಂದೆ ಗೊತ್ತಾಪುಜಿ. ಬರ್ಸನ್ ತೂದು ತೂದು ಬೊಡಿಂಡ್ ಈ ಸರ್ತಿ. ಅವತ್ತಂದೆ ಎಂಕಲ್ನ ಕಿಚನ್ ತಲ್ಪದ ಜಗಲಿ ಜಗಲಿ ಉಂಡತೆ ಉಂದೆ ಬರ್ಸಗ್ ಫುಲ್ ಚಂಡಿ ಆಪುಂಡು. ನಡತೊಂದು ಪೋವರ್ಲ ಆಪುಜಿ ಅಂಚಿ ಇಂಚಿ.
ದಾದ ಮನ್ಪುನಿ? ವರ್ಷಗು ಪೆಲಕಾಯಿ ತಿನ್ನರೆ ಇಜ್ಜತ ಶೀತ ತೆಮ್ಮಗ ಐಕ್ ಕಾರ್ನ್ ಕ್ಲೀನ್ ಮನ್ಪುನ. ಅಂಚನೆ ತಿನ್ಪನ? ದೆತ್ಕೊರಡ? ಒಂಜಿ ಫಸ್ಟ್ ಒಂಜಿ ಲೇಯರ್ ದೆಪ್ಪು, ಒಂಜಿ ಲೈನ್ ಬೊಕ ಲಾಯ್ಕ್ ಬರ್ಪು. ಯಾನ್ ದೆಪ್ಪೊಡ? ಫಸ್ಟ್ ಲೈನ್ ದೆತ್ಕೊರ್ಪೆ. ಟೇಸ್ಟ್ ಎಡ್ಡೆ ಉಂಡತ? ಸ್ವೀಟ್ ಉಂಡು. ಹಾಳು ಮನ್ಪುಚ್ಚಿ, ಒಂಜಿ ಜಾಗ್ರತೆ ದೆಪ್ಪು.
ಉಂದು ಇಂಚ ಗಟ್ಟಿ ಪಚ್ಚಿರ್, ನೀರುದಾಲ ಒಯ್ತೊಂದುಜಿ, ಡ್ರೈ ಉಂಡು. ಎಲ್ಲೆಲ್ಲ್ಯ ಪಚ್ಚಿರ್ ಮಾತ್ರ ಒಂತೆನೆ ತಿಕ್ಕಿನಿ ಪಚ್ಚಿರ್. ಎಂಕಲ ಶೀತ ಆತುಂಡು, ವಾಯ್ಸ್ ಪೋತುಂಡು, ಯಾನ್ಲ ತಿನ್ಪುಜಿ. ಶೀತ ಪೂರ ಆಂಡ ನಮಕ್ ಫ್ರೂಟ್ಸ್ ಮಾತ ತಿನಿಯರೆ ಇಂಟ್ರೆಸ್ಟ್ ಇಪ್ಪುಜಿ.
ವರ್ಷಗ್ ಕೆರೆಂಗದ ಪೋಡಿ ಬೋಡಿಗೆ ಎಂಕಲ್ ಬಣ್ಣ ಐತಾರ ಕೆರೆಂಗ್ ದೆತ್ತೊಂದ ತರಕಾರಿ ದರಡ. ಅವು ಇತ್ತೆ ಅರ್ಧ ವಾಸಿ ಪೂರಿ. ಅವ್ಲು ಮಾಮಿ ಮೂರೊಂದುಲ್ಲೇರು. ಬೇ ಹಿಟ್ಟು ರೆಡಿ ಮಂತೊಂದುಲ್ಲೆ. ಕಡಲೆ ಹಿಟ್ಟುಲ ಐಕ್ ಒಂಚೂರು ಉಪ್ಪುಲ ಪಾಡ್ದು ಕೊರ್ತೆ. ನೀರು ಕಮ್ಮಿ ಆಂಡ ಪೂರ ಒಟ್ಟು ಮಿಕ್ಸ್ ಮನ್ಪು. ಇತ್ತೆ ಬೆಚ್ಚ ಬೆಚ್ಚ ಕೆರೆಂಗದ ಪೋಡಿ ಅತ ವರ್ಷ. ಅಕ್ಕ ಬನ್ನಗ ರೆಡಿ ಆವಡು. ಮೆಗ್ಗೆನೆ ಮಂದಿನಿಂದ ಪನ್ನೋಡತ ಅತ ವರ್ಷ ಮಂತಿನಿ. ಬಯ್ಯದೊಂಜಿ ಮೀನ್ ಬತ್ತನ್ ಹಾರ್ನ್ ಕೇಂಡು ಆಂಡ.
ಹಿಟ್ಟು ರೆಡಿ ಮಂತ್ ಪೋಯೆ ವರ್ಷು. ಇತ್ತೆ ಮಾಮಿ ಉಂದು ಮೂರ್ದು ಕಂತೆರ್ ಕೆರೆಂಗ್ ತೂಲೆ ಇಂಚ ಕಪ್ಪು ಕಪ್ಪು. ಯಾನ್ ಎನ್ನೆ ಪುರಿ ಅದ ಅಂದ ಪುರಿ ಕೈಪೆ ಬೂರ್ನತೆ ಅವು ತೂನಗ ಅಂಚತ್ ಬೇರ್ ಬೈದಿನಿ. ಅವು ಕಪ್ಪು ಕಪ್ಪು ತೋಜುನತೆ ಅವು ಬೇರ್ ಉಲಾಯಿಡ್ ಬೇರ್ ಪುಡದಿನಿ. ಕೈಪೆ ಮಾತ ದಾಲ ಇಜ್ಜಂಡ್. ಅಂಚ ಒಂತೆ ಪೀಸ್ನ್ ಫ್ರೈ ಮನ್ಪುಗ ಅಂದಿನಿ. ಇಂಚ ತೂನ ನಮಕ್ ಅವು ಹಾಳಿಪ್ಪುಂಡತೆ ಕೈಪೆ ಅಂಚ ಅಂದಿನ್ನೆ ಹಾಳತ್ತವು ಬೇರ್ ಬೇರ್ ಬೈದಿನಿ ಬುಲೇದ್ ತೋಜೊಡು. ಅಂಚಾದ್ ಇತ್ತೆ ಫ್ರೈ ಮಂತೊಂದುಲ್ಲೆ.
They ಪೋಡಿ ರೆಡಿ ಆನಾಗ ಮಗಲ್ಲ ಬತ್ತಲ್ ಬೆಚ್ಚ ಬೆಚ್ಚ ಪೋಡಿ ತಿನಿಯರೆ. ಬತ್ತದ ಡ್ರೆಸ್ ಚೇಂಜ್ ನಾನು ಅವಡು ಪೋಡಿ ತಿನ್ಪಿನದ. ಪೋಡಿ ಮನ್ಪರೆ ಪಂತಿನ ಅವಳು ಕೋಪಾಡು ಪೋತೆ. ಪೋಡಿ ಮನ್ಪರೆ ಪಂತಿನ ಜನಾಲೆ ಮೂಲು ಸುರುಂಟು ಕಟ್ಟೆ ಜೈದನ್. ಅಶೋ ಅಶುಗು ಕೋಪ.
ಮುಖೇಶ್ ಕಾಣ್ ಜಪ್ಪಾರೆ.
ನ ಪಿಲ್ಲೋ ನಡ್ಡ ಮುಸುಂಟು ತಿಂದಿ. ಪೋಡಿದಾರ್ ಪೋಡಿ ಖಾಲಿ ಅಣ್, ಪೋಡಿ ಖಾಲಿ ಅಣ್ಣ ಇದೇ ಬಲೆ ಪೋಡಿ ಖಾಲಿ ಅಣ್.
ಹಾಯ್, ಮ್ಯಾಥ್ಸ್ ಓದೇನಾ?
ಒಂಜಿ ಬುಕ್ಕು ಮುಟ್ಟಿಚೆ.